ಆದರೂ ನ್ಯಾಯಕ್ಕೆ ಕುಡಿಯೋದೇ ನಮ್ ಬಿಜಿನೆಸ್, ಕುಡಿಯೋದೇ ನಮ್ ಬಿಜಿನೆಸ್. ಆದರೂ ನ್ಯಾಯಕ್ಕೆ ಕುಡಿಯೋದೇ ನಮ್ ಬಿಜಿನೆಸ್. ಒಂದು ಪೆಗ್ಗಿನ ಕಥೆಯಿದು, ಇದರ ಒಳಗಿನ ವ್ಯಥೆಯಿದು. ದೈ ಮಾಡುವ ಸೈನ್ಯವು, ಕಾಟಿ ಎನ್ನುವ ಸೈನ್ಯವು, ತಿಳಿಸಿದೆ ನೋಡು ಸುರಪಾನ, ಆಯಿತು ನೋಡಿದ ಮಧುಪಾನ, ದೃಷ್ಟಿಯ ನೀಡಿದ ಶಾಪವಿದು, ದೇವರ ಮಾಡಿದ ಶಾಪವಿದು, ಅವನ ಕುಡಲು ಇವನು ಎದ್ದು ನಿಂತ ಈ ಮಾತು ಮುದುಕರಿಗೆ ಕುಡುಕರ ಬರವದಿಗೆ.
ಕುಡಕಂತ ಗೆಳತಿ ಕರಿಬ್ಯಾಡ ನನ್ನ, ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ. ಕುಡಕಂತ ಗೆಳತಿ ಮರಿಬ್ಯಾಡ ನನ್ನ, ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಬಿಡತಿದ್ನ. ಲವ್ವರದಾನಂತ ಗುಂಗಿನಾಗ ಚಿಪ್ಪಾಡ್ಯಾಗ ಹಾಕಿ ಸುಡತಿದ್ನ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ಸುಡತಿದ್ನ. ಲವ್ವರದಾನಂತ ಅದ ಗುಂಗಿನಾಗ ಚಿಕ್ಕಣ್ಣ ಸೇರೆ ಕುಡಿತಿದ್ನ. ಸಾಕ್ ಸಾಕಾಗೋಗೈತ್ ನೋಡ್ರಿ ಇಪ್ಪ ಈ ಪೊಲೀಸ್ ನೌಕರಿ. ಏನ ಮಾಡುದು ಅಂತೀನ್ರಿ, ಏನು ಮಾಡುದು? ಎಲ್ಲಿ ನೋಡಿದ್ರ ಅಲ್ಲಿ ಬರೇ ಬ್ರೇಕಪ್, ಬರೇ ಬ್ರೇಕಪ್, ಬರೇ ಬ್ರೇಕಪ್ ನಡ್ದಾವ್ರಿ, ಬ್ರೇಕಪ್ ನಡ್ದಾವ. ನಂದು ಇಲ್ಲಿ ಲವ್ ಕೇಸ್ ಫೇಲ್ ಆತು, ನಂದು ಇಲ್ಲಿ ಫೇಲ್ ಆತು ಅಂತಾರ್ರಿ, ಅಂತಾರ. ಹಂಗಾಗಿ ನನಗಂತ್ರು ಈ ಡ್ಯೂಟಿನ ಸಾಕಾಗೈತ್ರಿ, ಡ್ಯೂಟಿನ ಸಾಕಾಗೈತಿ. ನೋಡ್ರಿ, ನಿಮ್ಮನ್ನ ಯಾರ ಲವ್ ಮಾಡ್ತನಂದ್ರ ಆ ಹುಡುಗಿ ಪಟ್ನ ಆಧಾರ್ ಕಾರ್ಡ್ ಇಸ್ಕೊಂಡ್ ಐತಲ್ರಿ, ಅಕ್ಕಿ ಹೆಸರ ಮೇಲೆ ಧರ್ಮಸ್ಥಳ ಸಂಘನ್ಯಾಗ 3 ಲಕ್ಷ ರೂಪಾಯಿ ಲೋನ್ ತೆಗೆದು ಬಿಡ್ರಿ. ಹಂಗ ಹಿಂಗ ಮಾಡಿ ಅಕ್ಕಿನ ಹಂಗಾರ ಮಾಡಿ ಕಳಿಸ್ಬಿಡ್ರಿ. ಆಮ್ಯಾಗ ಯಾರು ಸುಮ್ ಬಿಟ್ರು ನಮ್ಮ ಮೌನೇಶನ ಸುಮ್ ಬಿಡಂಗಿಲ್ರಿ, ಮೌನೇಶನ ಸುಮ್ ಬಿಡಂಗಿಲ್ಲ. ಹಂಗ ಹೆಂಗಾರ ಮಾಡಿ ಅದ 3 ಲಕ್ಷ ರೂಪಾಯಿದಾಗ FD ಒಕ್ಕೋತ ಹೋಗ್ಬಿಡ್ರಿ. FD ಮಾಡ್ಕೋತ ಹೋದ್ರಿ ಅಂದ್ರ 10 ವರ್ಷದಾಗ 3 ಲಕ್ಷ ರೂಪಾಯಿ ಹೋಗಿ 30 ಲಕ್ಷ ರೂಪಾಯಿ ಹೊಕ್ಕಾವ. ಹಿಂಗ ಮಾಡ್ರಿ, ಹಿಂಗ ಮಾಡ್ರಿ, ಲವ್ ಅಂದ್ರ ಹಿಂಗ ಮಾಡ್ರಿ. ಕುಡಿಬೇಕು ನೋಡಪ್ಪ ಕಂಟ್ರಿ, ಹೊಡಿಬೇಕು ಒಂದ ಗಂಟಿ, ಹಿಡಿಬೇಕು ಒಂದು ಹುಡುಗಿಯರ ಆಸ್ತಿ, ಒಗಿಬೇಕು ನೋಡ್ರಿ ಒಂದು ಮಸ್ತ್ ಅಂದ್ರ ಮಸ್ತ್ ಕುಸ್ತಿ. ಏನು ಮಾಡೋದ್ರಿ, ನಮ್ಮ ಹುಡುಗಿನೂ ಕೈ ಕೊಟ್ಟಾಳ. ಅದ್ರಾಗ ನಾ ಜಮಖಂಡಿ ಗುಡ್ದಾಗ 1 ಲೀಟ್ರ್ ಕಣ್ಣೀರ್ ಹಾಕ್ಯಂತ್ರು ಬಿಟ್ಟ ಬಿಟ್ಟಿ ನೋಡ್ರಿ. ಈಗ ಹೆಂಗ ಮಾಡೋದ್ರಿ? ಈಗಂತ್ರು ಆತಾಗಿಂತ್ರ ಅವ ಒಬ್ಬ ಬಳಾತನ, ಅವನಂತ್ರು ವಿಚಾರ್ಸಬೇಕ್ರಿ ಆ ಮಗನ.
ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನ್ನಪಾನಿ. ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನ್ನಪಾನಿ. ಆಡೋಣ ಚಿನ್ನಪಾನಿ ಊರಾಗ ಹಚ್ಚುತ್ತ ನಾವು ಚಿಮಣಿ. ಆಡೋಣ ಚಿನ್ನಪಾನಿ ಊರಾಗ ಹಚ್ಚುತ್ತ ನಾವು ಚಿಮಣಿ. ಏ ಯಾವ್ಲೇನಿ ಬೋಸ್ತಿ ಮಕ್ಕಳ್ರು?
ನಾನ್ಯಾರು? ನಿತ್ಯ ಕುಡುಕನ ಮಗ ಸತ್ಯ ಕುಡುಕ. ಕೈ ಎತ್ತರೆ ಕ್ವಾರ್ಟರ್ ಬೇಕು, ಬಾಯಿ ಬಿಟ್ರೆ ಬೀರ್ ಬೇಕು. ಎಕ್ಕಚಿತ ಎಕ್ಕಚಿತ ನಾನು ಕುಡ್ದ ಸೇರಿ ನಮ್ಮ ಮನಿ ಬಾಗ್ಲ ಬಿಡಕ್ಕೋರಿ ಅಪ್ಪ, ಮಂದಿ ಮನಿ ಬಾಗ್ಲ ಬಡ್ದ್ರಿ ಅಪ್ಪ. ಬಡ್ದ್ರು ಬಡ್ದ್ರು ಬಡ್ದ್ರು, ಹಾರಿಸಿ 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 ಬಡ್ದ್ರಿ ಅಪ್ಪ. ಅದು ಹೋಲಿ ಬಿಡ್ರಿ, ಇನ್ನೊಂದು ಹೇಳ್ತಿ ಕೇಳ್ರಿ. ಇಲ್ಲಿ ಬ್ಯಾಡತ್ತಂದ ನೀವು ಚಾ ಕುಡಿಯಕ್ಕೆ ಹೋದ್ ನೋಡ್ರಿ ಬಸ್ ಸ್ಟ್ಯಾಂಡಾಗ. ಅಲ್ಲಿ ಚಾ ಅಂಗಡಿ ಚಾ ಕೊಡ್ಲಿಲ್ರಿ ಮಗ. ಚಾ ಇಲ್ಲಪ್ಪ, ಹಾಲು ಐತಿ ಅಂತ ಹಾಲು ಕೊಟ್ರಿ ಮಗ. ನಾನು ಹಾಲು ಯಾಕ ಸುಡಾಕತ್ತ ಮಗ್ಲಿಟ್ಟಿನ್ರಿ. ಆಗ ಪುಣ್ಯಾತ್ಗಿದ್ವಿ ಹೆಣ್ಮಗಳು ಎಲ್ಲಿದ್ಲ ಬಂದು ಕೂತ್ರು ಬಿಟ್ರಿ, ಸೆರಗ ಹಾಕ್ರಿ. ನಾನು ನೋಡ್ದೆ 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 ನೋಡ್ದೆ, ಸೆರಗ ಯಾವಾಗ ತೆಗಿತಾಳ, ಸೆರಗ ಯಾವಾಗ ತೆಗಿತಾಳ, ನಾ ಯಾವಾಗ ಹಾಲು ಕುಡಿಬೇಕು, ನಾ ಯಾವಾಗ ಕುಡಿಬೇಕು ಅಂತ ನಾನು ಹಾಕತ್ತೀನಿ. ಆಕಿ ತಗಲೇ ಇಲ್ರಿ. ನಾ ಏನ್ ಮಾಡಿದ್ರಿ, ಅಕ್ಕಾರ ಒಟ್ ನಿಮ್ ಸೆರಗ ತೆಗ್ರಿ ಹಾಲು ಕುಡಿಬೇಕಂದ್ರಿ ಅಪ್ಪ. ಬಡ್ದ್ರು ಬಡ್ದ್ರು ಅವರು ಹಾಕೋಕೋದ ಬಡ್ದ್ರಿ ಅಪ್ಪ. ಆದ್ರೂ ಕುಡಿಬೇಕು, ಕೊಡೋದ ಬಂಡರ ಅಂತ ಸಾಲ ಮಾಡ್ಬೇಕು. ಸಾಲಗಾರರು ಮನಿಗೆ ಬಂದು ಶ್ವಾನದಂತೆ ಬೊಗಳುವಾಗ ಪರಶಿವನ ಅಂತಂಗ ಆಶೀರ್ವಾದ ಮಾಡ್ಬೇಕು. ಸ್ವಾಮಿ ಇವಾಗ ಕಾಣಂದ್ರೆ ಏನು ಹೇಳ್ಯಾರ್ರಿ? ಹೇಳಿ ಎದ್ದೇಳಿ ಎದ್ದು ಬಿಟ್ಟು ನೋಡ್ರಿ ನನ್ನ ಮಕ್ಕಳನ್ನ ತಿಪ್ಪೆನ ಆಯ್ ಕುಡಿದ ಪುದು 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 ಎದ್ದ ಬಿಟ್ರಿ ಅವ್ರು. ನಮ್ಗೆ ಯಾಕೆ ಬೇಕು ಬಿಡ್ರಿ ಇವ್ರ ಸುದ್ದಿ. ಹೌದು, ಇಲ್ಲಿ ಅದ ನಮ್ದ ಗಿರಾಕಿ ನಿತ್ತಂಗೆ ಕಾಣ್ತತ್ತಡ್ರಿ, ನೋಡ್ರಿ. ಯಾಕಪ್ಪ ಮಗನ?
ಹೇಳಪ್ಪ, ಏ ಏ, ಹೇಳಪ್ಪ ಮಗನ.
ಯಾಕೆ ಒಬ್ಬ ಈ ಇಲ್ಲಿ ಯಾಕೆ ಬಂದಿ?
ಆ ಲೇ ಮಗನ, ಈ ಹೆಡ್ ಕಾನ್ಸ್ಟೇಬಲ್ಗೆ ಎದುರು ವಾದಿಸ್ತೀಯ ಲೇ ಮಗನ? ಯಾಕ ಈ ಹೆಡ್ ಕಾನ್ಸ್ಟೇಬಲ್ ಅಂದ್ರ ಮಗನ ಇದ್ರಾಗ ಸುಡುಗಾಡದಾಗ ಕಾಯು ಹೆಣ ಅಂತ ತಿಳ್ಕೊಂಡಿನ, ಹೆಣ ಅಂತ ತಿಳ್ಕೊಂದಿಯ?
ಅಲ್ಲಿ ನೀ ನನಗೆ ಗೊತ್ತ ತಕ್ಕ ನೀ ಏನು ರುದ್ರಪ್ಪ ಗೌಡನ? ಏ ಹಡ್ಸಿಗೆ ಮಗನ, ಯಾರದ ಬಿಡಿಸಿ ಹೇಳ ಚಂದಾಗ.
ಅಲ್ಲ ಮಗ, ರುದ್ರಗಪ್ಪ ಗೌಡ್ರ ಶಿಷ್ಯ ಹುಗಾರ್ ಮಲ್ಲಪ್ಪ ಇದ್ದಂಗಣ.
ಅಲ ಎಂ, ಹೌದೌದು. ಇಲ್ಲಿ ಯಾಕೆ ಬಂದಿ ತಮ್ಮನಿ, ಇಲ್ಲಿ ಯಾಕೆ ಬಂದಿ?
ಇಲ್ಲಿ ದ್ಯಾಮಮ್ಮನ ಗುಡಿ ಜಾತ್ರೆ ಐತ್ಯಾ, ಅದ್ರಾಗ ಬ್ಯಾರೆ. ಆ ನಮ್ಮ ಚೆನ್ಯಾನ್ ಅಂತಾರಂತ್ರು ಇಲ್ಲಿ ಅಂತರು ಕಣ್ಣು ಹಾಕ ಕುತ್ತ ಬಿಟ್ಟಿರ್ತಾರ. ಅದಕ್ಕೆ ಏನಾರ ಮಾಡಿ ಅಂತ ಹುಡಾಳ್ ಹುಡುಗರ ಜೊತೆ ನಾನು ಕಾಯಾಕಿಟ್ಟಾರ ನೋಡ್ರಿ, ಡ್ಯೂಟಿ ಮಾಡಾಕತ್ಯಾರ.
ಅಲ್ಲಿ ನಿಮ್ಮತ್ತ ಉಡಾರ ಹುಡುಗರು ಇರಾರತ್ತಂದ ನಮ್ಮ ಊರಾಗಿನ 18 ದಾಟ್ರಂಗಿಲ್ಲ, ಮದ್ವಿ ಮಾಡಿ ಕಳ್ಸಕತ್ತ ಬಿಟ್ಟಾರ. ನಾವು ಹೊಟ್ಕೊಂಡ ಬಡ್ಕೊಂಡ ಅದು ಹೋಲಿ ಬಿಡು, ನಮ್ಗೇನು ಚಿಂತೆ ಬಂದಿಲ್ಲ. ಆ ನಮ್ಗೆ ಸಣ್ಣವ್ರು ಇರ್ತಾರೆ, ನಾಲ್ಕು ನಾಲ್ಕು ಐದೈದು ಹಡ್ದ ಬಿಟ್ಟಿರ್ತಾರೆ.
ಬರ್ತಾ ಇಲ್ಲ.
ಅವ್ರ ಮಕ್ಳು ಏ ಲೇ ಮಗನ, ನನ್ನ ಜೊತೆ ಗುಂಡಾಡ ಬಾ, ಇದನ್ನ ಆಡ ಬಾ, ಆಗ್ಬಾರ್ದು ನಮ್ ಹೊಟ್ಟಿ. ನಮ್ಗೆ ಸಣ್ಣವ್ರು ಅವ್ರ ಮಕ್ಳು. ಅವನು
ಶಿವನಿ ಶಂಭುಲಿಂಗ.
ಅದೇನಿಲ್ಲ ನೋಡಿ ತಮ್ಮ, ಎಲ್ಲ ರೊಕ್ಕ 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 ಬೇಕು. ರೊಕ್ಕ ಇದ್ರೆ ಎಲ್ಲ ಆಗೋ ಟೈಮ್ ಹಾಕ ನೋಡಿ ದೋಸ್ತ. ಇಷ್ಟ ಆಯ್ತು ನೋಡದ್ರದ್ದು ಸೀಕ್ರೆಟ.
ಏ ಮಗನ, ರೊಕ್ಕಿದ್ದ ನಾ ಹಿಂಗಾಗಿನಿ ಏನೋ ನೋಡ. ಮೈಯಾನ ಅರಿವು ಸಕ್ಕರೆ ಉಳಿಯ ಒಳ್ಳೆಗತ್ ಮೈಯಾಗ ಏನು ಮಾಡಕ್ಲೆ ರೊಕ್ಕ ತಗೊಂಡ ರೊಕ್ಕ ಹೋಗಂದ್ರೆ ನಾಯಿ ತಿನ್ನೋದಿಲ್ಲ ಮಗನ, ನಾಯಿ ತಿನ್ನೋದಿಲ್ಲ. ಮನುಷ್ಯ ಬೇಕ, ಮಾನವೀಯತೆ ಬೇಕ, ತಿಳ್ಕೊ.
ಏ ಮಗನ, ಭಾಳ ಹೊತ್ತಾತ ನೀ ನನಗ ಎದ್ರ ಮಾತಾಡ್ಕತ್ತಿಲ್ಲ. ನಿನ್ನ ಊರು ಯಾವುದು, ನಿನ್ನ ಹೆಸರು ಏನು? ನಿನ್ನ ಊರು ಯಾವುದು, ನಿನ್ನ ಹೆಸರೇನ?
ನನ್ನ ಹೆಸರ ನಮ್ಮ ಸರ್ ಕೂತರ ಕೇಳಿಲಿ, ಗೆಡ್ಡಿದ್ರು ಪೈಟ್ ಜಾಸ್ತ ಅಂದಂಗ ಹಗರ್ ತಿಳಿಬೇಡ ಮಗನ, ನಾ ಇದ ಊರಮದೀನಿ. ನನ್ನ ಹೆಸರ ಆಕಾಶ್.
ಓ ಹೋ ಹೋ ಹೋ, ಆಕಾಶ್, ನನ್ನ ಮಾಜಿ ಫ್ರೆಂಡ್ ಆಕಾಶನ. ಓಹೋ ದೋಸ್ತ, ಗೊತ್ತೈತಿಲ್ಲ, ಆ ಏಳನೇತೆ ಇದ್ದಾಗ ಒಂದ ಹುಡುಗಿನ ಮೂರು ಮಂದಿ ಲವ್ ಮಾಡಿದ್ವಿಲ್ಲ.
ಓ ನಾನು ಬದುಕಾಡಿ ಬಿಟ್ಟಿಯಲ್ಲಿ ನೀ ಎಷ್ಟು ಮಂದಿ ಬೇಕಲ್ಲ ಹುಡುಗಿಯರ್ ನಿನಗೆ? ಒಬ್ಬೇಕ ಮೂರು ಮಂದಿ ಗಂಟು ಬಂದಾರ ರಾತ್ರಿ ಅವರು. ಈಗ ಸಾರಕ್ಕ ಲೇ ಬಾ ಬರೀ ತಿನ್ಸೆ ಏ ಉಚ್ಚಿ.
ಏ ಏ ಮಗನ, ನಮ್ಮನ್ನಿಬ್ರು ಜಗಳ ಹಚ್ಚಿ ಮಗನ ನೀನ ಕರ್ಕೊಂಡು ಹೋದಿಲ್ಲ. ಏನ್ ಮಾಡೋದು ಏನ್ ಮಾಡೋದು ಹೇಳಕ್ ಬರೋದಿಲ್ಲ ನಾನು.
ನಾನೇನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ. ನಾನೇನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ. ನನ್ನಂತ ಹುಡುಗ ಸಿಗದಲ್ಲ ಹುಡುಗಿ, ಹೋಗ ಬ್ಯಾಡ ಹುಡುಕಾಕ. ನನ್ನಂತ ಹುಡುಗ ಸಿಗದಲ್ಲ ಹುಡುಗಿ, ಹೋಗ ಬ್ಯಾಡ ಹುಡುಕಾಕ.
ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡು ನಚಿನ ಪಾಣಿ, ಗಡಿಬಿಡಿ ಮಾಡಿ ಬಾರಲ ಹುಡುಗಿ ಆಡು ನಚಿನ ಪಾಣಿ, ಆಡು ನಚಿನ ಪಾಣಿ ಊರಾಗ ಹಚ್ಚುತ್ತ ನಾವು ಚಿಮಣಿ, ಆಡು ನಚಿನ ಪಾಣಿ ಊರಾಗ ಹಚ್ಚುತ್ತ ನಾವು ಚಿಮಣಿ.
ಬಂದ್ರ ಮಾವನ ಬುಲೆಟ್ ಗಾಡಿ ಕೆಳ ಪಟ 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 ಕೆಳ ಪಟ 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 ಪಟ. ಕಾಲೇಜ ಹುಡುಗರ ಪಿಕಿ ಪಿಕಿ ನೋಡ್ತಾರ, ಮನದಾಗ ಕೈತಿ ದಡ್ಡ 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 ದಡ್ಡ, ಮನದಾಗ ಕೈತಿ ದಡ್ಡ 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 ದಡ್ಡ. ಕೆಳು ಮಾವ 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 ಬುಲೆಟ್ ಮಾವ, ಕೆಳು ಮಾವ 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 ಬುಲೆಟ್ ಮಾವ.
ನಮ್ಮ ಹುಡುಗಿ ಮಣ್ಣ ಹೋಯ್ತು, ನಮ್ಮ ಹುಡುಗಿ ಮಣ್ಣ ಹೋಯ್ತು ಹೋಗ್ತೋ, ನಮ್ಮ ಹುಡುಗಿ ಮಣ್ಣ ಹೋತೋ ಹೋಗ್ತೋ.
ಹೌದಾ?
ಈಗ ಬಂದಾಳೆ ನಮ್ಮಲ್ಲಿ ನಾನ ನೋಡು, ಗವ್ವ ಮಾವನ ಹವ್ವ ನೋಡ ಇಲ್ಲಿ ಕೇಳು, ಗವ್ವ ಮಾವನ ಹವ್ವ ನೋಡ ಇಲ್ಲಿ ಕೇಳು. ಗದ್ದಲಾಗ ನಿಂತ ನನ್ಗ ಮಾಡ್ತಾರಲ್ಲ ಟಾಟ. ಹುಚ್ಚರಂಗ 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 ಅರ್ಬಿ ಹುಡುಗಿ ಪ್ಯಾಶನ್ ನಾಟಕ, ಹುಚ್ಚರಂಗ ಹುಡುಗಿ ಅರ್ಬಿ ಪ್ಯಾಶನ್ ಯಾತಕ, ನಚ್ಚಿ ಬಂದ ಮಳ್ಳ ಹುಡುಗ ಹುಚ್ಚ ಹಿಡ್ಸಾಕ.
ಹೇಳತ್ತೀನಿ ಕೇಳ ಚಿನ್ನ, ಹೇಳತ್ತೀನಿ ಕೇಳ ಚಿನ್ನ, ತಡಿ ಇನ್ನ ಸ್ವಲ್ಪ ದಿನ ನನ್ನ ಪ್ರೀತಿ ತಂದ ನಿನಗೆ ಹಾಜರಾಕಿನ ಹಾಜರಾಕಿನ.
ಹೌದ ಹೌದ
ನಾ ಯಾದಾದ ಬೇಲ್ ಮ್ಯಾಗ ಹೊರಗೆ ಬರ್ತೀನ, ನಿನ್ನ ಪಿಸ್ತೂಲಕ್ಕಿ ಮತ್ತೆ ನಿನಗೆ ಅರಿವಿ ತರ್ತೇನ. ನಾನು ಯಾದಾದ ಬೇಲ್ ಮ್ಯಾಗ ಹೊರಗೆ ಬರ್ತೇನ, ನನ್ನ ಪಿಸ್ತೂಲಕ್ಕಿ ಮತ್ತೆ ನಿನಗೆ ಅರಿವಿ ತರ್ತೇನ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನಾಗತೈತಿ, ನೆನಪ ಬರತೈತಿ, ಮನದಾಗ ಏನೇನಾಗತೈತಿ.
ಹೌದ ಕರಣ
ಜಿಟ್ಟಿ ಜಿಟ್ಟಿ ಮಳಿಯಾಗ ಹುಡುಗಿನಿ ಕಂಡಾಗ, ಜಿಟಿ ಜಿಟಿ ಮಳಿಯಾಗ ಹುಡುಗಿನಿ ಕಂಡಾಗ, ಹುಡುಗಿನಿ ಕಂಡಾಗ ಮನದಾಗ ಏನೇನಾಗತೈತಿ, ಹುಡುಗಿನಿ ಕಂಡಾಗ ಮನದಾಗ ಏನೇನಾಗತೈತಿ.
ನಮಸ್ತೆ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನಗ ಪಾಠ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನಗ ಪಾಠ.
ಮಾಡಿದ್ದ ಮರತಾಳು ಹೊಳ್ಳಿ ಮೊರಂಕ ಬಂದಾಳು, ಮಾಡಿದ್ದ ಮರತಾಳು ಹೊಳ್ಳಿ ಮೊರಂಕ ಬಂದಾಳು, ಹೊಟ್ಟಿ ಉರ್ಸತಾಳು ಬಗಲಾಗ ಕೂಸೊಂದು ತಂದಾಳ, ಹೊಟ್ಟಿ ಉರ್ಸತಾಳು ಬಗಲಾಗ ಕೂಸೊಂದು ತಂದಾಳು.
ಎಲ್ಲಿದ್ರಿಪ್ಪ ಅಂತಂದ್ರ ಅದಿರೇನ ಮಕ್ಕೊಂದಿರ್ರಿ?
ನಾವು ನೈಟಿ ಕುಡ್ದು ಇನ್ನು ಮಕ್ಕೊಂಡ್ಬಿಡ್ತೀವಿ ಅಂದ್ರೆ ಭಾಳ ಏನಿಲ್ಲ.
ಎಲ್ಲಿ ಮಕ್ಕೊಂತಿ?
ಏ
20-20 ಬಿಸಿಗಿಟ್ಟ ಡೈರಿ ಮಿಲ್ಕ್ ಚಾಕಲಿಟ, 20-20 ಬಿಸಿಗಿಟ್ಟ ಡೈರಿ ಮಿಲ್ಕ್ ಚಾಕಲಿಟ ಕೊಡ್ತೀನಿ ಹೂ ಅನ್ನ ಹಾನಿ ಬಂತೊಂದಾನಿ ಆಟ ಆಡುವಾಗ ಹುಡುಗಿ ನೀ ಹೂ ಅನ್ನ. 20-20 ಬಿಸಿಗಿಟ್ಟ ಡೈರಿ ಮಿಲ್ಕ್ ಚಾಕಲಿಟ, 20-20 ಬಿಸಿಗಿಟ್ಟ.
ಆನೆ ಮತ್ತೊಂದಾನೆ ಆಟ ಆಡುವಾಗ ಹುಡುಗಿ ನೀ
ಇಷ್ಟ
ಯಾವ್ದು ಲೆಪ್ಪ ಇದು ಹಕ್ಕಿ?
ಇಟ್ಟಕ್ಕ ಬ್ಯಾಸರ ಆದ್ವಿ ನಾವು. ಬರೋದ ಈಗ ಬಂದಿವಿ, ಎಬ್ಸೋದು ಬೇಡ, ಮಣಗಿಸ್ಬಿಡದ ಅವ ಒಮ್ಮೆಲಿಗೆ. ಏನ ಎಬ್ಸಕ ಬಂದೀನಿ, ಬೆಳತನ ಎಬ್ಸ್ತೀನಿ.
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು ಹುಡುಗಿ, ಪೋಸ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಹೌದಾ?
ನಮ್ಮ ನಾಟಕ ಹುಡುಗಿ ದಾರ ಕಟ್ಟಾಳು, ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳು, ನಮ್ಮ ಮಾವನ ಮಗಳು, ನಮ್ಮ ಮಾವನ ಮಗಳು ನಿಲ್ಲಿನ ಮತ್ತೆ ದೊಡ್ಡ ಕ್ಯಾಕ್ಯಾಳು. ನಮ್ಮ ಮಾವನ ಮಗಳು ನಿನ್ನಿನ ಮತ್ತೆ ದೊಡ್ಡ ಕ್ಯಾಕ್ಯಾಳು.
ಪಾತ್ರೆ ಬೇಕೇನ್ರಿ? ಪಾತ್ರೆ ಯಾರಿ ಬೇಕ್ರಿ? ಚಲೋ ಪಾತ್ರೆ ಅದು ನನ್ನ ಕಡೆ. ಪಟ ಪಟ ಬಂದ್ರ ಸಟ ಸಟ ಕೊಟ್ಟು ಬಿಡ್ತೀನಿ. ಹಾಲು ಕಾಸುವ ಪಾತ್ರೆ, ಬಿಸಿನೀರು ಕಾಸುವ ಪಾತ್ರೆ ಯಾರಿ ಬೇಕ್ರಿ? ಅದ್ರೇನಿಲ್ಲ ಮಕ್ಕೊಂದ್ರಿ ಇಲ್ಲ ಎಬಸ್ರಿ. ನೀವು ಎಬ್ಸಿದ್ರ ನಮ್ದು ಎದ್ದೇಳ್ತೈತಿ ಹುರುಪ, ಇಲ್ಲ ಅಂದ್ರ ಮಕ್ಕೊಂಡ್ಬಿಡ್ತೈತಿ.
ಹೇ
ಯಾರಿ ಬೇಕ್ರಿ? ಪಟ ಪಟ ಬರ್ರಿ ಅಣ್ಣವ್ರ ಅಕ್ಕರ ಎಲ್ಲದ್ರಿ ಅಣ್ತಮ್ರ, ಬಡ ಬಡ ಬರ್ರಿ, ಪಟ ಪಟ ಕೊಟ್ಟು ಬಿಡ್ತೀನಿ.
ಅಲ್ಲಿ ಹುಡುಗಿ, ನಮ್ಮ ಊರಿಗೆ ಬಂದು ಗಡ್ಗಿ ಬೇಕಂತ ಕೇಳ್ತ್ಯಾ ಹುಡುಗಿ? ಒಟ್ರು ಗಡಿಗೆ ಹೊಡೆದವ್ರು ಅದಾರ ಇಲ್ಲಿ, ಒಟ್ರು ಗಡಿಗೆನ ಹೊಡಿತಾರ. ಅಷ್ಟ ತಿಳಿಬೇಡ.
ಅವರೆಲ್ಲ ನಮ್ಮ ಅಂತಮ್ರ ಇದ್ದಂಗ.
ಗಡಿಗೆ ಅಣ್ಣ ಅಂದ್ರು ನಿನಗೆ ನಂದ ಏಯ್ ಏಯ್ ಬೇಡ ಬೇಡ,
ತಿಂಡಿ ಏನ್ರ ಇದ್ರ ನಿಂದ ಆಟ ಹೇಳ್ಬೇಕು. ನಿಂದ ಬೇಡ, ಎತ್ ಬಿಡ ಮರ್ರೆ.
ತ್ರಾಸಾಗತ್ತ.
ಅಲ್ಲಿ ಎಲ್ಲಿ ಬೇಕಾದೆಲ್ಲ ತೂತ ಬಿದ್ದಾವಲ್ಲ.
ತೂತು ಯಾಕೆ ಗಾಳಿ ಆಡ್ಲಿ.
ಮಗ ನೋಡ್ರಿ ಚಪ್ರಿ ಆಗ್ಯಾನ.
ಚಪ್ರಿ why I am chapri, you chapri, no I like you ಚಿನ್ನ ಬಾ.
ಹಾ, ಮತ್ತೇನು? No no,
ಏ ನಾನು ಅದಿನಿಲ್ಲ, ನಾನು ಅದಿನ ಗಪ್ಪ.
thank you sir. ಅದೇ ಯಾ ಎಬಸ್
ಅಲ್ಲ ಮಾಸ್ತರ, ನಾ ಯಾವ್ದೋ ಒಂದ್ ಜವಾರಿ ಆಕಳ ಬರುತ್ತಂದ್ರೆ ಇದೇನು ಎಚ್ಚಪ್ಪ ಆಕಳ ಬಂದೈತಲ್ಲ ಯಪ್ಪ.
ಏ ಏ
ಏನ ಅಂದಿಲ್ಲ
ಎಚ್ಚಪ್ಪ ಎಚ್ಚಪ್ಪ ಆಕಳ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ಏನು?
ನನ್ನ ಮಾತಿನ ಅರ್ಥ
ಎಸ್, ನಿಮ್ದು
ಹೌದು ಹುಡುಗಿ, ಯಾವ ಊರಕ್ಕೆ ನೀನು?
ಬದಾಮೇಕೆ ತಿಂಡಿ ಹೆಚ್ಚಾಗಿ ಬಂದೇನಿ.
ಯಾಕೆ ಇಲ್ಲ ಯಾಕೆ ಬಂದಿ? ತಿಂಡಿ ಹೆಚ್ಚಂದ್ರ ತುರ್ಸೋ, ಯಾಕಂದ್ರ ಭಾಳ ಕೆಟ್ಟ ತಿಂಡಿ, ತುರ್ಸಿದಾಗ ಸಮಾಧಾನ ಆಗೋದು.
ತಿಂಡಿತ್ತಂದ್ರ ತಿಂಡಿತ್ತಂದ್ರ
ಹೌದು. ಈ
ಇವಂದೇನು ತಿಂಡಿ ಏನ ಇದ್ರ ನಾಲ್ಕಟೆ ಮಟ್ಟ ಆಟ
ಅಯ್ಯೋ ಬೆಳತನ ಹೊಡೆದ್ರು ನಮ್ಗೆ ಮುಗಿದೆ ಹಂಗಿಲ್ಲ. ಯಾಕೆ ಹೇಳ?
ನೋಡ್ ದೋಸ್ತ.
ಬಡಕಿದ್ರು ಭಾಳ ಬಿರುಸ.
ಹೌದಾ?
ಹಾ
ಹಾ ಹಾ
ನೀವು ಹೊಡೆದ್ರು ಒಂದ ಸಲ ಹೊಡಿಬೇಕು.
ಆ ಏಯ್
ನಾವ್ ಹೊಳ್ಳಿ ಹೊಡಿ ಅಂದ್ರೆ ಹೊಡಿಲಾರ್ದ ಗಣಸಿದ.
ಎದಕಾರ ಬಡ್ಕೊಂಡಿ, ಎದಕಾರ ಬಡ್ಕೊಂಡಿ.
ಏ ಹೋಲ್ ಬಿಡು.
ನಾ ಬಡ್ಕೊಂಡ್ರೆ ಏನಾಗಲ್ಲ ನನಗ.
ಏ ಆಕಾಶ ಸಾಕ್ ಬಿಡು, ಮತ್ತೆ ಎದ್ರಿ ಬೆದ್ರಿ ಓಡಿ ಹೋಗಿ ಹುಡುಗಿ. ಏ
ಎದ್ರದಲ್ಲದ ತಿಂಡಿ ಗಡಿ ಐತಿ ಇದು.
ಹೇ ಏ ಹುಚ್ಚಿಲ್ಲ ಹುಚ್ಚಿ, ಏ
ತಿಂಡಿಗಳ ಐತಂದ್ರ ಇಲ್ಲಿ ಹಾಡಕ್ ಬಿಡೋಲ್ರಿ, ಏನ್ ಮಾಡೋದು ನಾವು?
ಎದ್ರಾಗಿದ್ರೆ ನಾ ಯಾಕೆ ಇಲ್ಲಿ ಬರ್ತಿದ್ದೆ, ಮನೆ ಮಕ್ಕೊಂತಿದ್ದೆ.
ಏ ಹುಚ್ಚಿ, ಏ ಅದು ಮೇಡಮ್ ಮೇಡಮ್, ಆಕಿ ಕಿಪ್ಪಿ ಕೀರ್ತಿ ಸಲನ್ ಹಚ್ಕೊಂಡು 4 ಮಂದಿ ಮೆಂಟಲ್ ಮಾಡ್ತಾಳ.
ಹೇಳ್ರಿ ಸರ್.
ಈಕಿ ಏನ್ರಿ
ನೀವು
4 10 ಮಂದಿ
ಅಂದ್ರ ಆಕಿಗೆ ಕಿಪ್ಪಿ ಬಿರ್ತಿಲ್ಲ ಅವರ ನೀನು
ಏ ಅವ್ರ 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 ಆ
ಅವ್ರ ಅಪ್ಪ.
ಹಲೋ ಹಲೋ ಹಲೋ, ಆಕಾಶ ಯಾವ್ದು ಲೆಪ್ಪ ಇದು ಹಕ್ಕಿ ಅದು
ಹಾ ಹೇಳ್ರಿ.
ಅಲ್ಲೇ ನೋಡ್ತಿ.
ಗಡಿಗೆ.
ಇಲ್ಲಿ ನೋಡಿ, ಇಲ್ಲಿ.
ಬಾ
ಏ
ಈಗ ಹೆಂಗ ಅನಿಸುತ್ತ, ಈಗ ಹೆಂಗ ಅನಿಸುತ್ತ?
ನೋಡು ಬಾ, ಹೊಡಿತೇನೆ ನಮ್ಮದ ಗಜ್ಜು.
ಗುಳುಗುಳು.
ಏಟೆಟು ಏಟಲ್ ಪ್ರೀ ಐತ್ ನೋಡು, ಹೊಡಿ ಬಾ ಬಾ.
ಈ ಮಕ ಎಲ್ಲೇ ನೋಡ್ಯ ನಾನ.
ಅಲ್ಲಿ ಏನೂ ಇಲ್ಲ ಬೇಡ, ಅಲ್ಲಿ ಏನೂ ಇಲ್ಲ.
ಶೆಡ್ಡಿಗೆ ಹೋಗು, ಇಲ್ಲಿ ಬೇಡ, ಶೆಡ್ಡಿಗೆ ಹೋಗು.
ಏಯ್ ಶಡ್ ಪಡ್ ಹಳೆ ಹೋಗಾಗ ಬರೇ ಗುಡ್ಡ ನಮ್ಮ ಕಡೆ, ದೊಡ್ಡ ದೊಡ್ಡ ಗುಡ್ಡದ ಗುಡ್ಡ ಇರ. ವೈ ವೈ ವೈ.
ಈ ಬಡತನದಿಂದ ದೇಶ ಉದ್ಧಾರ.
ಗುಡ್ಡದಾಗ ದೊಡ್ಡ ದೊಡ್ಡ ಕಲ್ಲಿರ್ತಾವ, ಎಲ್ಲಾರ ಚುಚ್ಚು ಗಿಚ್ಚವ ಅಂತ
ಏ ನಮ್ಮ ಕಡೆ ಕಲ್ಲಿಲ್ಲ, ಹೂವಿನಂತ ಕಲ್ಲದ, ಹೂವಿನಂತ ಕಲ್ಲು.
ಏ ರೂಢ ಆಯ್ತು ಬಿಡ, ರೂಢ ಐತಿ.
ರೂಢ ಐತ ಅವಂಗ.
ಏ ಯಾವ್ದು ಲೆಪ್ಪ ಇದು ಹಕ್ಕಿ ಅದು ಗಡಿಗಿ ಮಾರಾಕ ಈ ದ್ಯಾಮಮ್ಮನ ಗುಡಿಗೆ ಬಂದೈತೆ ಅಂದ ಮ್ಯಾಲ ಹಿಂದೆ ಯಾರು ಇಲ್ಲ, ಮುಂದೆ ಯಾರು ಇಲ್ಲ. ಈ ಹುಡುಗಿನ ಹೆಂಗಾರ ಮಾಡಿ ಸ್ಲೋ ಆಗಿ ಟ್ರೈ ಮಾಡ್ಲಿ ನೋಡಿ ಅಂತೀನಿ ನೋಡಿ ದೋಸ್ತ.
ಇನ್ನೊಂದ್ ಸ್ವಲ್ಪ ಎತ್ತು,
ತಲೆ ಕೂದಲಿಗೆ ಪಿನ್ನ, ಏರ್ ಪಿನ್ನ, ಸೂಜಿ ದಾರ, ಹಣಬಟ್ಟು.
ಸೇಮ್ ಹಂಗ ಅದನ್ರಿ.
ಏ ಮಾರ, ಅಲ್ಲ ನಾ ಅರ್ಬಿ ಹಾಕೊಂಬಂತ ಹಂಗ ಅನಬಾರ್ದು ಯಪ್ಪ. ನಾನು ದೊಡ್ಡ ವ್ಯಕ್ತಿ ಅದೀನಿ. ಮಾನ್ಯ ಉಲ್ಲಪ್ಪ ಮೇಟಿ ಸತ್ಲ ಅವ್ರ ಪೋಸ್ಟಿಂಗ್ ನನ್ನ ಕರಿಯಾಕತ್ತಾರ ಈಗ.
ಅವ್ರ ಕಾಕನ ಮಗ
ಆ ಅಂತದವ್ ನನಗೆ ಕೂದ್ಲಾಪಿನ. ಏ ಹುಚ್ಚಿ, ಹುಚ್ಚಾಗಿ ಹುಚ್ಚ. ಏ ಲೇ ಹುಡುಗ, ಆಕಿನ ಅರ್ಧನೂ ಇಲ್ಲ ನೀ. ಅಕ್ಕಿ ಬೇಕು ಅಕ್ಕಿ ಕಲ್ಕೊಂಡಿ ಮನ ಬಾಯಾಗನ ಹಲ್ಲ ಕಡೆಗೆ.
ನೀನ ತಗೋಲೆಪ್ಪ, ನನಗೇನು ಬೇಡ.
ಹೈ ಲೇ, ನನ್ನ ಹೈಟ್ ಎಲ್ಲಿ, ಅಕ್ಕಿನ ಎಲ್ಲಿ? ಹೈಟಿಗೆ ವೇಟಿಗೆ ಫೈಟಿಂಗ್ ಆಗಲ್ಲ, ಅದ
ಆಗಂಗಿಲ್ಲ.
ಆಗೋಕ್ಕೂ ಸಾಧ್ಯನೇ ಇಲ್ಲ.
ಕುಸ್ತಿ ಹಿಡಿತೀರೇನ್ರಿ?
ಹಾ
ಕುಸ್ತಿ ಹಿಡಿತೀರೇನ್ರಿ?
ಕಬಡ್ಡಿ ಕುಸ್ತಿ ಎಲ್ಲ ಸಾವಕಾಶ. ಎಲ್ಲಿಗಾರ ಬಡ್ಕೊಳ್ಳಿ,
ತಿಂಡಿತ್ತಂದ್ರ
ರೂಢ, ಫುಲ್ ರೂಢ, ಫುಲ್ ರೂಢ, ಫುಲ್ ರೂಢ.
ಕುಸ್ತಿ ಆಡಂಗಿಲ್ರಿ ಅವ್ರು, ಖೋಖೋ ಆಡ್ತಾರ, ಖೋಖೋ.
ಎಲ್ಲಿಗಾರ ಬಡ್ಕೊಂಡ್ ಮತ್ತೆ ಸೀದಾ ಎಲ್ಲಿಗಾರ ಹೋಗಿ.
ಏ ಫುಲ್ ರೂಢ ಬಾ.
ತಿಂಡಿತ್ತಂದ್ರ
ತಿಂಡಿದ್ರ ಕರೆ ಕರೆನ ಬಂದಿಲ್ಲ,
ಇನ್ನೊಂದ್ ಸ್ವಲ್ಪ ಎತ್ತು.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಎಲ್ಲ ಕಾಣುತ್ತ.
ನಾ ಎತ್ತರ ಏನೂ ಆಗೋದಿಲ್ಲ, ನೀ ಎತ್ತರ ಒಟ್ಟು ಹೇಳ್ತಾರ.
ಅಂದ್ರ ಅಂದ್ರೆ ಇಟ್ಟ ಮಟ್ಟ ಮಕ್ಕೊಂದಿರ್ತಾರ.
ಹೌದಿಲ್ಲ? ಏ
ನಾ ಎತ್ತಿದ್ರೆ ಎದ್ದರ ಎದ್ದು ಹೇಳಿ ಎದ್ರೆ
ಹಾ ಮಾತಾಡು.
ಥೋ ನಾವ್ನ. ಏ ನಿಮ್ಮ ಸ್ವಲ್ಪ ಕಬ್ರಿ ಗಿಬ್ರಿ ಐತಿಲ್ಲ ಅಲ್ಲ, ನೋಡಕ ದೊಡ್ಡ ಸಾಹೇಬ್ರಗತೆ ಕಂಡಕ್ ಕಾಣ್ತೀರಿ. ನೀವೇನು ದೊಡ್ಡ ಕೆಲಸ ಮಾಡಕತ್ತೀರಲ್ಲ. ಅಲ್ಲ, ಹೆಣ್ಮಕ್ಳು ಬರಕತ್ತಾಳ ದಾರ್ಯಾಗ ಸೈಡ್ ಸರದ್ ಇದಿರ್ಬೇಕು ಅನ್ನೋದು ಕಣ್ ಕಾಣಿಸಂಗಿಲ್ಲ ನಿಮಗ.
ಏ ಹುಡುಗಿ ಬಾಳ್ ಹೊತ್ತಾತಿ, ಏ ಕೊಚ್ಚಂದ ಮಾತಾಡಕತ್ತೀಯ ಮತ್ತ? ಈ ಪೊಲೀಸನ ಗುಣಿಯಿಂದ ಬಡ್ತಾ ಬಡತ್ನಿ ಅಂದ್ರ
ಏ ಏ
ಬ್ಯಾ ಬ್ಯಾ ಬೆದ್ರ ಹೋಗಿ ಹುಷಾರ.
ಓಯ್ ಏನಾತ ಹಿಂಗ್ಯಾಕ ಚಿತ್ತಿ ಮಳೆಗೆ ನಾಯಿ ಹುಟ್ಟದಾಗ ಮಾಡಕ್ ಮಾಡತ್ತಿ
ಚಿತ್ತಿ ಮಳಿ ಸುದ್ದಿ ತೆಗಿಬೇಡ.
ಯಾಕ?
ಚಿತ್ತಿ ಮಳೆಗ ಹುಟ್ಟಿನ ನಮ್ಮಪ್ಪ ಭಾಳ ಬಿರ್ಸ, ಅವನ್ಕಿ ಡಬಲ್ ಬಿರ್ಸ.
ಬಾಳ
ಚಿತ್ತಿ ಮಳಿ ಸುದ್ದಿ ತೆಗೆದ್ರೆ ಮತ್ ನನಗೊಬ್ಬ ಮಗ ಹುಟ್ಟಬೇಕಾಗತ್ ನೋಡು.
ಎಬಸ್ಬೇಕಂತ
ಏನ್ ಎಬಸ್ಲು ಯಪ್ಪ ಯಪ್ಪ, ಸಾಲಾಗೈತೆ ಸಾಲ ಸಾಲ ಟೈಮ್ ಇದೆ ಏನ್
ಮಕ್ಕೊಂತ
ಮಕ್ಕೋತ.
ಒಂದೇ ಸಿನ್ನಿಗೆ.
ಹೇ ಇದು ಮಕ್ಕೊಂದಿಲ್ಲ, ಅದು ಮಕ್ಕೋತ.
ಹ್ಞೂ ಅದಂದ್ರೆ ಯಾವ್ದದ?
ಏ, ಅವ್ನ್ ಮಕ್ಕೊಂದ್ರ ನಂದ ಎಬ್ಬಸಲ್ಲ.
ಅಲ್ಲ.
ಆಡ.
ಅವನಂದ್ರೆ ಯಾವಾಗ್ಲೂ ಎದ್ದಿರ್ತ ಗೊತ್ತಾಗತ್ತಾವ ನೋಡಿದ್ರ.
ನನಗೆ ಒಂದ.
ನಿನ್ನ ಮಕ್ಕೊಂದ್ರ ನಾ ಬಡ್ದೆ ಬಸ್ತೀನಿ.
ಅಲ್ಲಿ ಬಡದ್ರಿ.
ಮತ್ತೆ ಎಲ್ಲಿ ಬಡೀಲಿ? ಸಾಕೋಯಪ್ಪ, ಬರೋದ ಈಗ ಬಂದೇನಿ.